ಸೊ ಯುವ ಅವರು ಮುತ್ತುವಾಗಿ ಆಂಗ್ಸೈಟಿನ ಹೊರಗೆ ಹಾಕೋದು ಗಾಡಿಗಳನ್ನೆಲ್ಲ ಧ್ವಂಸ ಮಾಡಿದ್ರೆ ಸಿಕ್ಕಿದ ಕೈಗೆ ಸಿಕ್ಕಿದ ಫಡ ಫಡ ಅಂತ ಹೊಡೆದಾಕ್ತಾರಂತೆ ಚಿತ್ರದಲ್ಲಿ. ನಾನು ಕೇಳ್ಪಟ್ಟಂಗೆ ಅದು ಯುವದಲ್ಲಿ.
ಅದು ಯುವ ಅಲ್ಲಿ ಅದು ಯುವದಲ್ಲ ಅಲ್ವಾ?
ಹಾ, ಯುವದಲ್ಲಿ ಹೊಡೆದು.
ಆ ಗಾಡಿಗಳನ್ನೆಲ್ಲ ಹೊಡೆದು ಬಿಸಾಕಿದ ಅದು.
ಈಗ ಆಸ್ ಯುವ ರಾಜ್ಕುಮಾರ್ ಅವರು ಆಂಗ್ಸೈಟಿನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತೀರಿ?
ಈಗಲ ನಾನು ಹೇಳಿದ್ನಲ್ಲ, ನನಗೆ ಒಂದೇನಾದ್ರು ತಿನ್ಬಿಟ್ರೆ ಎಲ್ಲ ನೆಮ್ಮದಿ ಅಷ್ಟೇ.
ಅಷ್ಟೇ, ತಿನ್ನೋದೇ ನೆಮ್ಮದಿ. ಸೊ ನಿಮ್ಗೆ ಆಂಗ್ಸೈಟಿ ಕೋಪನ ಹೇಗೆ ಹೊರಗೆ ಹಾಕ್ತೀರಾ, ಹೇಗೆ?
ಡೆಫಿನೆಟ್ಲಿ. ಜನರಲಿ ಏನೇ ಕೋಪ ಏನೇ, ಇನ್ಫ್ಯಾಕ್ಟ್ ನಾನು ಹೇಳೋದು ಪ್ರತಿಯೊಬ್ರಿಗೂ ಒಂದು ಸ್ವಲ್ಪ ಹೊತ್ತು ಒಂದು ಟೈಮ್ ತೊಗೊಂಡು ಒಂದು ಲೋಟ ನೀರು ಕುಡ್ದು ಒಂದು ಸ್ವಲ್ಪ ಊಟ ಮಾಡಿದ್ರೆ ಊಟದೆಲ್ಲ ಇರುತ್ತಲ್ಲ ಯೋಚನೆ ಎಲ್ಲ ಒಂದು ಸೆಕೆಂಡ್ ನಿಂತೋಗ್ಬಿಡುತ್ತೆ. ಅದಾದಮೇಲೆ ಒಂದ್ಸತಿ ಒಳ್ಳೆ ನಿದ್ದೆ ಬರುತ್ತೆ ನೋಡಿ ತಿಂದ ಮೇಲೆ. ಅದು ನನ್ನ ಪ್ರಕಾರ ಎಷ್ಟೇ ತೊಂದರೆ ಇದ್ರೂ ಒಂದು ನೆಮ್ಮದಿಯಾಗಿ ಒಂದು ನಿದ್ದೆ ಮಾಡಿಬಿಟ್ರೆ ಎಲ್ಲ ಕಮ್ಮಿ ಅನ್ಸುತ್ತೆ.
ಏ ಸೂಪರ್. ತಾವು ಹೇಗೆ?
ನಾನು ನಡ್ಕೊಂಡು ಹೊರಟೋಗ್ತೀನಿ, ಸುಮ್ಮನೆ ಒಂದು ವಾಕ್ ಹೊರಟೋಗ್ತೀನಿ.
ಎಲ್ಲಿ? So by any chance Bengaluru to Mysuru?
ಈ ಅಷ್ಟು ದೂರ ಹೋಗಿಲ್ಲ, ಅಷ್ಟು ದೂರ ಅಷ್ಟು ಕೋಪ ಇನ್ನೂ ಬಂದಿಲ್ಲ, ಅಥವಾ ಅಷ್ಟು ಆಂಗ್ಸೈಟಿ ಇನ್ನೂ ಬಂದಿಲ್ಲ.
ಇಲ್ಲ, ಬಂದಿಲ್ಲ.
<laughs> ಬಂದರೂ ಚಾನ್ಸಸ್ ಇದೆ ನಡ್ಕೊಂಡು ಹೋಗ್ಬಿಡಕ್ಕೆ.
ಹೌದು, ಚಾನ್ಸಸ್ ಇದೆ. ಬಟ್ ನಡ್ಕೊಂಡು ಇವಾಗ ಸುಮ್ಮನೆ ಒಂದು ದೂರ ಹೊರಟೋಗೋದು, ಏನೋ ಒಂದು ಇದಿಲ್ಲದೆ ಅಲ್ಲೆಲ್ಲರೂ ಕಾಫಿ ಗಿಫಿ ಸಿಕ್ಕರೆ ತಿರ್ಗಾ ಕುಡಿದು ವಾಪಸ್ ಬರೋದು.
ತಡಿ, ಓಕೆ.
ಒಂದೊಂದ್ಸತಿ ತುಂಬ ದೂರ ಹೋಗಿ ಆಟೋ ಹೊತ್ಕೊಂಡ್ ಬಂದಿದ್ದೀನಿ, ಹಂಗೆಲ್ಲ ಆಗುತ್ತೆ.
ಓ ಹೌದಾ? Okay, nice. So ಯುವ ಅವರು ಡ್ಯಾನ್ಸ್ ಅಲ್ಲಿ ಸಿಂಗಲ್ ಟೇಕ್ ತಗೋತಾರೆ ಅಂತ, ಸಿಂಗಲ್ ಟೇಕ್ ಡ್ಯಾನ್ಸರ್ ಅಂತ.
ಇಲ್ಲ, ನಾನು ಯಾವುದ್ರಲ್ಲೂ ಸಿಂಗಲ್ ಟೇಕ್ ತಗೊಳಲ್ಲ, ಎಲ್ಲದರಲ್ಲೂ ಟೈಮ್ ತೊಗೊತೀನಿ.
ಮತ್ತೆ
ಅವ್ರು ಪರ್ಫೆಕ್ಟಾಗಿ ತೊಗೊಂತಾರೆ.
ಪರ್ಫೆಕ್ಟ್ ಟೇಕ್ ತಗೋತಾರೆ.
ಎಸ್, ಪರ್ಫೆಕ್ಟ್ ಟೇಕ್ ತೊಗೊತೀನಿ.
Super super sir. ಆದ್ರೆ ಯಾವ್ದ್ರಲ್ಲಿ ಆ ಟೇಕ್ ಪರ್ಫೆಕ್ಟ್ ಟೇಕ್ ತುಂಬಾ ಪರ್ಫೆಕ್ಷನ್ ಕಾಣಿಸುತ್ತೆ? ಎಮೋಷನಲ್ ಸೀಕ್ವೆನ್ಸ್ ಅಲ್ಲ ಅಥವಾ ರೊಮ್ಯಾನ್ಸ್ ಸೀಕ್ವೆನ್ಸ್ ನಲ್ಲಿ?
ಅವ್ರು ಹೇಳಿದ್ರಲ್ಲ,
ಓಕೆ ಟೇಕಲ್ಲಿ, ಓಕೆ ಟೇಕಲ್ಲಿ.
ಸಾಕಾಗಿ ಹೇಳ್ತಾರೆ.
ನಿಮ್ ಬಾಯಿಂದ ಆನ್ಸರ್ ಬರೋದಲ್ವಾ?
ಇಲ್ಲ, ಡೆಫಿನೆಟ್ಲಿ ನಾನು ಹೇಳಿದ್ನಲ್ಲ, ನಾನು ಯಾವತ್ತೂ ಒನ್ ಟೇಕ್ ಅಂತಲ್ಲ. ಇವಾಗ ಫೈನಲು
ಯಾವ ಇವೆರಡರಲ್ಲಿ ಯಾವ್ದು ಸಖತ್ super take?
Thank you so much.
Emotion sequence, romantic sequence?
ಎರಡು ಚಚ್ಚಿದ್ದೀನಿ ಫಿಲಮಲ್ಲಿ.
ಎರಡು ಚರ್ಚೆ ಮೂವಿಯಲ್ಲಿ. ಓಕೆ
ಇನ್ನೊಂದು ವಾರದಲ್ಲಿ ಗೊತ್ತ, ಇನ್ನೊಂದು ವಾರದಲ್ಲಿ ಚಚ್ತಾರೆ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ, ನೋಡೋಣ, ಜನ ಹೇಳ್ಬೇಕು, ನಾನು ಹೇಳ್ತಿದ್ದೀನಿ ಎಲ್ಲ.
ಸರ್, ಆಕ್ಚುಲಿ ಬಹಳಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಎಲ್ಲರಿಗೂ ಕೂಡ. ಎಕ್ಕ ಅಂದ ತಕ್ಷಣ ಜುಲೈ 18 ಬರುತ್ತೆ, ಏನೋ ಇದೆ ಅಂತ. Because poster ಹಾಡುಗಳ ಮೂಲಕ ಬಹಳಷ್ಟು ಜನನ ರೀಚ್ ಆಗಿದೆ. ಹಾಡುಗಳ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ತಪ್ಪಾಗೇ ಆಗುತ್ತೆ. ಸೊ ಬ್ಯಾಂಗಲ್ ಬಂಗಾರಿ ನೋಡಿ, ಟ್ರೆಂಡ್ ಸೆಟ್ ಮಾಡ್ಬಿಟ್ಟಿದ್ರ ಬ್ಯಾಂಗಲ್ ಬಂಗಾರಿ ಅಂತ.
ಸೂಪರ್.
ಫ್ರಮ್ ಟಾಪ್ ಟಾಪ್ ಹೀರೋಯಿನ್ಸ್ ಇಂದ ಹಿಡ್ಕೊಂಡು ಕಾಮನ್ ವಿಮೆನ್ ಕೂಡ ಈ ಒಂದು ಹಾಡಿಗೆ ರೀಲ್ಸ್ ಮಾಡ್ತಾ ಇದ್ದಾರೆ. ಸೊ ಆ level trend setting viral song ಆಗೋಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದೇ ಇವಾಗ ಏನಾಗ್ಬಿಟ್ಟಿದೆ, ಈ ಸಾಂಗಿಂದಾನೇ ನಮ್ಗೆ ಒಂಥರ ಫಿಲ್ಮ್ಗೆ ಇನ್ವಿಟೇಷನ್ ಥರ ಆಗ್ಬಿಟ್ಟಿದೆ ಪ್ರತಿಯೊಬ್ಬರಿಗೂ. ಅದು ನಮ್ಗೆ ಸಖತ್ ಖುಷಿ. ಇನ್ಫ್ಯಾಕ್ಟ್ ನೀವು ಎಷ್ಟೋ ಸತಿ ನೋಡಿರ್ತೀರಾ, ಸಾಂಗ್ಗೋಸ್ಕರನೇ ಜನ ಸಿನಿಮಾಗೆ ಬರ್ತಾರೆ.
ಹೌದು.
ಆ್ಯಂಡ್ ಇವಾಗ ನಾವು ಬಿಟ್ಟಿರೋ ಕಂಟೆಂಟಲ್ಲೆಲ್ಲ ಹೈಯೆಸ್ಟ್ ನಮಗೆ ಸದ್ಯಕ್ಕೆ ಸಿಕ್ಕಿರೋದು ಈ ಸಾಂಗ್ ಮೇಲೆ ಇಲ್ವಾ? ಅಂದರೆ ಈ ಸಾಂಗಿಂದ ಎಷ್ಟೊಂದು ಜನ ಸಿನಿಮಾ ನೋಡ್ಬೇಕು ಅನ್ಕೊಂಡಿದ್ದಾರೆ. ಯಾಕಂದರೆ ಸಾಂಗಲ್ಲಿ ನನ್ನ ಪ್ರಕಾರ ನಾವು ಬಿಟ್ಟಿರೋ ಫಸ್ಟ್ ಸಾಂಗಿಂತ ಇದರಲ್ಲಿ ನಮ್ಮ ಸಿನಿಮಾ ಏನಂತ ಒಂಚೂರು ಕಾಣಿಸುತ್ತೆ.
ಓಕೆ.
ಸಿನಿಮಾ ಅಂದರೆ ಈ ಸಾಂಗ್ ಬ್ಯಾಂಗಲ್ ಬಂಗಾರಿಲಿ ಒಂದು ವಾತಾವರಣ ಕಾಣಿಸುತ್ತೆ, ಒಂದು ಚಿಕ್ಕ ಪ್ರೀತಿ ಕಾಣಿಸುತ್ತೆ, ಡ್ಯಾನ್ಸ್ ಕಾಣಿಸುತ್ತೆ ಅಲ್ವಾ? ಸೊ ಸಿನಿಮಾ ಕಂಟೆಂಟ್ ಇಷ್ಟ ಆಗ್ಬಿಟ್ಟಿದೆಯಲ್ಲ ಅನ್ನೋದು ನಮಗೆ ಸಂತೋಷ.
ಸೊ ಬೈ ಎನಿ ಚಾನ್ಸ್ ಒಂದು ಸ್ವಲ್ಪ ಹಿಂದಕ್ಕೆ ಹೋಗಿ ನಮ್ಮ ಬಾಲ್ಯನ ಜ್ಞಾಪಿಸ್ಕೋಣ. A for ಏನಿತ್ತು ಸರ್ ನಿಮಗೆ?
A for apple.
Apple. ನಿಮಗೆ A for?
ನಮ್ಗೆ ಇವಾಗ A4 ಅಡ್ಡಾನೆ.
ಸೊ ಈ ಆಲ್ಫಾಬೆಟಿಕಲಿ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಒಂದ್ಸಲಿ ನೋಡಿದ ತಕ್ಷಣ ಅರೆ ಏನಿದು, ಮತ್ತೊಂದ್ಸಲಿ ನೋಡೋಣ, ಎರಡನೇ ಸಲ ನೋಡ್ದ ಪಕ್ಕಾ ಅಡಿಕ್ಷನ್.
ಹೌದು,
ಹಾಂ,
ಕರೆಕ್ಟಾ ಸರ್? Z for ಏನು ಸರ್?
ಜಿಂದಾಬಾದ್.
ಜಿಂದಾಬಾದ್. ನಿಮ್ ಪ್ರಕಾರ Z for?
ಅದು ನಾವು ಕೊಟ್ಟಿರೋ ಹೋಮ್ವರ್ಕ್ ಸ್ಟೂಡೆಂಟ್ಸ್ಗೆ.
ನೀವು ಒಂದ್ ಲೈನ್ ಹೇಳೋದಾದ್ರೆ, because ನಾನು ಒಂದಕ್ಕೆ ಪ್ರಿಪೇರ್ ಆಗಿ ಬಂದೆ.
Z4 ಗೊತ್ತಿರೋ ನಮ್ಮ ಫ್ರೆಂಡ್ ಇದ್ದಾನೆ ಜಪಾಕ್ ಅಂತ, ನಾನು ಮೊದಲೇ ಹೇಳಿದೆ ಅವನ ಜಪಾಕ್ ಜಪಾಕ್
ಜಪಾಕ್, Z for ಅವ್ರ ಕಡೆಯಿಂದ ಜಪಾಕ್ ಇದ್ದಾರೆ ಮನೇಲಿ.
ಸೊ Z for ನನ್ನನ್ನ ಕೇಳೋದಾದ್ರೆ ಜುಲೈ 18 ಇಂದ ಯಕ್ಕದೆ ಜಿಂದಗಿ ಯಕ್ಕದೆ ಜಮಾನ ವಾಟ್ಸೆ ಸೂಪರ್ ಅಲ್ಲ ಜಮಾನ.
ಅಪ್ಪ Z4 ಜಮಾನನ.
ಎಮೋಷನ್ ಮಾಡ್ಬಿಟ್ರಿ ನಮ್ಮನ್ನೆಲ್ಲ ಇವಾಗ ಸಡನ್ ಆಗಿ.
ಸರ್ ಕೊನೆಯದಾಗಿ ನಿಮ್ಮ ಫ್ಯಾಮಿಲಿನೇ ಸಿನಿಮಾ ಲೈಬ್ರರಿ ಸರ್. ಎಲ್ಲರೂ ಕೇಳಿರ್ತಾರೆ ಸರ್, ನೀವು ರಾಜ್ಕುಮಾರ್ ಸರಿಂದ ಕಲ್ತಿದ್ದೇನು, ಶಿವರಾಜ್ ಕುಮಾರ್ ಸರಿಂದ ಕಲ್ತಿದ್ದೇನು, ಅಪ್ಪು ಸರಿಂದ ಕಲ್ತಿದ್ದೇನು ಅಂತ. ಸರ್ ಅವ್ರ ಮೂರಲ್ಲಿರುವಂತಹ ಒಂದು ಗುಣ ಯಾವುದು ನಿಮ್ಮನ್ನ ಬಹಳ ಅಟ್ರಾಕ್ಟ್ ಮಾಡುತ್ತೆ ಸರ್ ಈ ಚಿತ್ರರಂಗದ ಫೀಲ್ಡಲ್ಲಿ, ನಟನೆಯಲ್ಲಿ ಯಾವುದನ್ನ ನೀವು ಪಿಕ್ ಮಾಡಿದ್ರ? ಅಪ್ಪಾಜಿ ಕೂಡ ಒಳ್ಳೆ ಆಕ್ಟರ್.
ಒಬ್ಬ ಮನುಷ್ಯ ಯಾವ ಥರ ಇರ್ಬೇಕನ್ನೋದು, ಮನುಷ್ಯತ್ವ ಅನ್ನೋದನ್ನು ಅವರಷ್ಟು ಜನದಿಂದ ನೋಡಿದ್ದೀನಿ ಅಷ್ಟೇ. ಅದನ್ನು ಆದಷ್ಟು ಟ್ರೈ ಮಾಡ್ತೀನಿ.
ನಿಮ್ಗೆ ಇನ್ಸ್ಪೈರ್ ಮಾಡಿದಂಥ ಮೂವಿ ಅಪ್ಪಾಜಿಯವ್ರು ಮಾಡಿರೋದಾಗಿರ್ಬೋದು, ದೊಡ್ಡ ಮನೆ ಕುಟುಂಬ.
ನಾವು ನನ್ನ ಗುರುಗಳಿದ್ದಾರೆ ನನಗೆ ಆ್ಯಕ್ಟಿಂಗ್ ಥಿಯೇಟರ್ನಲ್ಲಿದ್ದರು. ಅವರು ರಾಜ್ಕುಮಾರ್ ತುಂಬ ದೊಡ್ಡ ಫ್ಯಾನ್. ಅವ್ರು ಯಾವಾಗಲೂ ನಮ್ಗೆ ಹೇಳ್ತಾ ಇದ್ರು ಹೆಂಗೆ ಆ ಪಾತ್ರಗಳನ್ನ, ಅವ್ರು ಮಾಡಿರೋ ಪಾತ್ರಗಳನ್ನ ನಾವು ನೋಡಿ ಅರ್ಥ ಮಾಡ್ಕೋಬೇಕು ಅಂತ.
ಹ್ಮ್.
ಈಗ ನಾವು ನೋಡ್ತಿರ್ತೀವಿ, ಎಂಜಾಯ್ ಮಾಡ್ತಿರ್ತೀವಿ. ಬಟ್ ಕವಿರತ್ನ ಕಾಳಿದಾಸಲ್ಲಿ ಒಂದು ಸೀನ್ ಬರುತ್ತೆ. ಸೊ ನಾನು ಇದು ತುಂಬ ಕಡೆ ಹೇಳಿದ್ದೀನಿ, ನನಗಿದು ಧನಂಜಯ ನನಗೊಂದ್ಸತಿ ಹೇಳಿದ್ದು. ಕವಿರತ್ನ ಕಾಳಿದಾಸದಲ್ಲಿ ಅವರು ಮುಗ್ಧನಾಗಿದ್ದಾಗ ನಾಲ್ಗೆ ಆಚೆ ತೆಗೆದಾಗ ದೇವಿ ಬಂದು ಓಂಕಾರನ ನಾಲ್ಗೆ ಮೇಲೆ ಬರೀತಾರಲ್ಲ, ಸೊ ಬರೀ ಕಣ್ಣು ಮಾತ್ರ ಓಪನ್ ಇದೆ, ಬಾಯಿ ಓಪನ್ ಇದೆ, ನಾಲ್ಗೆ ಆಚೆ ಇದೆ, ಬರೀತಾ ಇದ್ದಾರೆ. ಆ ಮುಗ್ಧನಿಂದ ಒಬ್ಬ ಬುದ್ಧಿವಂತನಾಗಿ ಆ ಜ್ಞಾನೋದಯವಾದಾಗ ಮನುಷ್ಯಂದು ಇದು ತೇಜಸ್ ಬರುತ್ತಲ್ಲ, ಅದು ಕಣ್ಣಲ್ಲಿ ನೀವು ನೋಡಿ, ಜಸ್ಟ್ ಆ ಸೀನ್ ನೋಡಿ ಹೆಂಗೆ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಂತ. ಸೊ ಅಂಥದನ್ನೆಲ್ಲ ನೋಡಿದಾಗ ಇಲ್ಲಿ ಹೆಂಗೆ ಅಚೀವ್ ಮಾಡೋಕ್ಕೆ ಸಾಧ್ಯ ನಾವೆಲ್ಲ.
ಹಾಂ, ಸೊ ಕರೆಕ್ಟ್.
ಆಮೇಲೆ ಇವಾಗ ಭಕ್ತ ಪ್ರಹ್ಲಾದದಲ್ಲಿ ಇರೋದು, ಭಕ್ತ ಪ್ರಹ್ಲಾದದಲ್ಲಿ ಅವ್ರು ಮಾಡಿರೋದಿರ್ಬೋದು, ಆಮೇಲೆ ಶ್ರೀನಿವಾಸ ಕಲ್ಯಾಣದಲ್ಲಿ ಮಾಡಿರೋದಿರ್ಬೋದು, ಪ್ರತಿ ಪಾತ್ರದಿಂದ ಪಾತ್ರಕ್ಕೂ ಪ್ರತಿ ಒಂದು ಪಾತ್ರನೂ ಹೆಂಗೆ ಅವ್ರು ಡಿಫ್ರೆನ್ಷಿಯೇಟ್ ಮಾಡೋದು. ನನಗೆ ಇನ್ನೊಂದು ಮಜಾ ಕೊಡ್ತಿದ್ದು, ನಾನು ಥಿಯೇಟ್ರಲ್ಲಿ ನೋಡಿದ್ದೆ ಬಬ್ರು ವಾಹನ, ಈ ಕಡೆ ಯಂಗ್ಸ್ಟರು, ಈ ಕಡೆ ಅವ್ರ ಮಗ ಅಪ್ಪ. ಸೊ ಹಿಂಗಿಂದ ಕ್ಯಾಮ್ರಾ ಹಿಂಗೆ ತಿರುಗಿದಾಗ ಎಂಟರ್ಲಿ ಡಿಫ್ರೆಂಟ್ ಪರ್ಸನಾಲಿಟಿ ಅಲ್ಲ, ಅದೇ ಮನುಷ್ಯನೇ ಅಲ್ವಾ. ಸೊ ಹೆಂಗದು ಹೆಂಗೆ ಅಚೀವ್ ಮಾಡ್ತಾಯಿದ್ರು ಅಂತ. ಸೊ ಅಂಥದ್ದೆಲ್ಲ ನೋಡಿದಾಗ ಎಲ್ಲೋ ಒಂದು ಸುಮ್ಮನೆ ಒಂದು 2% ಹಿಂಗೆ ಟಚ್ ಮಾಡೋಕ್ಕಾಗತ್ತಾ ಅಥವಾ ಪ್ರಯತ್ನ ಪಡೋಕ್ಕಾಗತ್ತಾ ಅನ್ನೋ ಇದರಲ್ಲಿ ಇದೀವಿ ನಾವೆಲ್ಲ ಇನ್ನು.
ಓಕೆ.